Hi friends, welcome to my channel. ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಮನೇಲಿ ಈ ಥರ ಮಸಾಲೆ ಪದಾರ್ಥಗಳನ್ನು ನಾವು ಒಂದು ಬಾಕ್ಸಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀವಿ ಅಲ್ವಾ, ಅಂಥ ಟೈಮಲ್ಲಿ ಕೆಲವೊಂದು ಸಲ ಹುಳಗಳಾಗ್ಬಿಟ್ಟಿರುತ್ತೆ, ಜಡೆಗಳ ರೀತಿ ಅಲ್ಲೇ ಒಳಗಡೆನೆ ಹುಳಗಳಾಗ್ಬಿಟ್ಟಿರುತ್ತೆ. ಅದನ್ನು ಯಾವ ರೀತಿ ನಾವು ತಡೆಗಟ್ಟೋದು ಅಂದರೆ, ನೀವು ಉಪ್ಪನ್ನ ತಂದಿರ್ತೀರಿ ಅಲ್ವಾ, ಆ ಕವರ್ ಇರುತ್ತೆ. ಕೆಲವೊಂದು ಸಲ ಬೂಸ್ಟ್ಗಳನ್ನ ತರ್ತೀವಿ ನಾವು ಪೌಚಲ್ಲಿ, ಆ ರೀತಿ ಕವರ್ಗಳು ಉಳ್ಕೊಳ್ಳುತ್ತೆ. ಅದನ್ನು ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ಳಿ, ಅದು ತುಂಬ ಯೂಸ್ ಆಗುತ್ತೆ. ಇದನ್ನು ನೀಟಾಗಿ ಈ ರೀತಿ ಎಡ್ಜಲ್ಲೆಲ್ಲ ಕಟ್ ಮಾಡಿಬಿಟ್ಟು ಆ ಬಾಕ್ಸನ್ನು ಮುಚ್ಚುಳ ಯಾವ ಅಳತೆಲಿದೆ ಅದೇ ಶೇಪ್ಗೆ ನಾವು ಗುರ್ತಾಕೊಂಡು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಈ ಯಾವುದೇ ರೀತಿ ಹುಳಗಳು ಕೂಡ ಬೀಳಲ್ಲ, ಮತ್ತು ಗಾಳಿನೂ ಕೂಡ ಒಳಗಡೆ ಹೋಗದೇ ಇರೋದ್ರಿಂದ ಯಾವುದೇ ರೀತಿ ಹುಳಗಳು ಕೂಡ ಬೀಳ್ದಂಗೆ ನೀಟಾಗಿ ತಡೆಗಟ್ಬೋದು. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಅದೇ ಶೇಪಲ್ಲಿ ಆ ಬಾಕ್ಸ್ ಒಳಗಡೆನೆ ನಾವು ಇಟ್ಕೋಬೇಕು. ನಾನು ಇದು ಯಾವ ಮೆಥಡಲ್ಲಿ ಮಾಡ್ತಾ ಇದ್ದೀನಿ ಅದೇ ಮೆಥಡಲ್ಲಿ ನೀವು ಕೂಡ ಮಾಡಿ ನೋಡಿ. ಈ ರೀತಿ ನೀಟಾಗಿ ಕಟ್ ಮಾಡಿ ಆ ಬಾಕ್ಸ್ ಒಳಗಡೆ ಮುಚ್ಚಳ ಹಾಕೋಕ್ಕಿಂತ ಫಸ್ಟ್ ಅದನ್ನು ಹಾಕ್ಬಿಟ್ಟು ಆಮೇಲೆ ಮುಚ್ಚಳನ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಹುಳಗಳು ಕೂಡ ಬೀಳೋದಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಯಾವುದಾದ್ರೂ ಹೆಮ್ರೇಡ್ ಸೀರೆ ಆಗಿರ್ಬೋದು ಅಥವಾ ಸಿಂಪಲ್ ಸೀರೆ ಆಗಿರ್ಬೋದು ಅಥವಾ ತುಂಬ ಗ್ರ್ಯಾಂಡ್ ಸೀರೆ ಆಗಿರ್ಬೋದು, ನಾವು ಪಿನ್ನಗಳನ್ನ ಹಾಕಿದಾಗ ಕೆಲವೊಂದು ಸಲ ಪಿನ್ನ ಬ್ಲೌಸ್ಗೆ ಸ್ಟಕ್ ಆಗಿಬಿಡುತ್ತೆ, ಕೆಲವೊಂದು ಸಲ ಬಿಚ್ಚೋಕ್ಕೆ ಆಗಲ್ಲ, ಸೀರೆ ಒಳಗಡೆನೆ ಸೇರ್ಕೊಬಿಡುತ್ತೆ. ಅಂಥ ಟೈಮಲ್ಲಿ ನಮಗೆ ಸೀರೆನ ಬಿಚ್ಚೋಕ್ಕೂ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ, ಪಿನ್ ಸೀರೆ ಎಲ್ಲ ಹಾಳಾಗುತ್ತೆ. ಅಂಥ ಟೈಮಲ್ಲಿ ನಾವು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ಕು ತುಂಬಾ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫಸ್ಟು ಅದನ್ನು ಪಿನ್ ಒಳಗಡೆ ಸೇರಿಸ್ಕೋಬೇಕು. ಸಣ್ಣ ಗಾತ್ರದಲ್ಲಿ ಸೇರಿಸ್ಕೊಂಡು ಅದನ್ನು ಪಿನ್ನೊಳಗಡೆ ಚುಚ್ಕೊಂಡಾದಮೇಲೆ ನೆಕ್ಸ್ಟ್ ಸೀರೆಗೆ ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ಸೀರೆಗೂ ಕೂಡ ಪಿನ್ನು ಸಿಗಾಕೊಳ್ಳಲ್ಲ, ಈಸಿಯಾಗಿ ನಾವು ಪಿನ್ನನ್ನು ಬಿಚ್ಬೋದು. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮಕ್ಕಳುಗಳೆಲ್ಲ ಈ ರೀತಿ ಪೆನ್ಸಿಲ್ನ ಶಾರ್ಪ್ ಮಾಡ್ತಾ ಇರ್ಬೇಕಾದ್ರೆ ಬೇಗನೆ ಪೆನ್ಸಿಲು ಹಾಳಾಗುತ್ತೆ. ಹಿಂದೆ ಎಲ್ಲ ನಾವೆಲ್ಲ ಒಂದು 2 ತಿಂಗಳಿಗೆ 1 ತಿಂಗಳಿಗೆ ಒಂದೊಂದು ಪೆನ್ಸಿಲ್ನ ತಗೋತಿದ್ವಿ. ಆದರೆ ಈಗಿನ ಮಕ್ಕಳು ಒಂದು ದಿವಸಕ್ಕೆ ಒಂದು ಪೆನ್ಸಿಲ್ ಬೇಕು. ಯಾಕಂದರೆ ತುಂಬ
ನಮ್ಮ ಮನೇಲೂ ಅಷ್ಟೇ ಮಕ್ಳದ್ದು ಅದೇ ಕೆಲಸ, ಎಷ್ಟು ಪೆನ್ಸಿಲ್ ತಗೊಟ್ರು ಸಂಜೆ ಅಷ್ಟೊತ್ತಿಗೆ ಪೆನ್ಸಿಲ್ ಇರಲ್ಲ. ಹಾಗಾಗಿ ನಾವು ಹೊರದಷ್ಟು ಆ ಪೆನ್ಸಿಲ್ಗಳು ಹಾಳಾಗ್ತಾನೆ ಇರುತ್ತೆ. ಇದು ಮಕ್ಕಳು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ಪೆನ್ಸಿಲ್ ಈಗಿನ ಪೆನ್ಸಿಲ್ಗಳೇ ಹಾಗೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ ನೈನ್ ಪಾಲಿಷ್ನ ತೊಗೊಂಡು ಇದ್ರ ಮೇಲ್ಗಡೆ ನೀಟಾಗಿ ಕವರ್ ಮಾಡಬೇಕು.
ನೈನ್ ಪಾಲಿಷ್ನ ಅಪ್ಲೈ ಮಾಡಿ. ಈಗ ಮಾಡೋದ್ರಿಂದ ಪೆನ್ಸಿಲ್ಲು ಬೇಗ ಮುರಿದೋಗಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಸಾಮಾನ್ಯವಾಗಿ ಮನೇಲಿ ಎಲ್ಲರೂ ಕೂಡ ಪ್ಲಾಸ್ಟಿಕ್ನ ನಾವು ಉಪಯೋಗಿಸ್ತಾನೆ ಇರ್ತೀವಿ. ಪ್ಲಾಸ್ಟಿಕ್ ಬಾಕ್ಸ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಬಕೆಟ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಮಗ್ಗಾಗಿರ್ಬೋದು, ಅವು ಕೆಲವೊಂದು ಸಲ ಈ ರೀತಿ ಸೀಲ್ ಬಿಟ್ಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ಅದನ್ನು ಎಸೆಯೋಕ್ಕೂ ಕೂಡ ಮನಸ್ಸು ಬರಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಈ ರೀತಿ ಚಾಕು ಸಹಾಯದಿಂದ ಬಿಸಿ ಮಾಡಿಕೊಂಡು ಅದನ್ನು ಸ್ವಲ್ಪ ಮೇಲ್ಗಡೆನೆ ನೀಟಾಗಿ ಮೇಲ್ಗಡೆ ಮೆಲ್ಲೆ ಇದು ಮಾಡಬೇಕು. ಸ್ವಲ್ಪ ಜಾಸ್ತಿ ಬ್ರಷ್ ಮಾಡಿಬಿಟ್ರೆ ಅಲ್ಲೇ ಸುಟ್ಟೋಗ್ಬಿಡುತ್ತೆ. ಅದು ಮಾಡಾದಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಪೌಡರ್ನ ಹಾಕಿ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸೋದ್ರಿಂದ ಆ ಒಡೆದೋಗಿರೋ ಭಾಗ ಎಲ್ಲ ನೀಟಾಗಿ ಹಾಗೆ ಕವರ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನೀರು ಕೂಡ ಫೋಲ್ ಆಗಲ್ಲ, ಬಾಕ್ಸು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ. ನಾವು
ಆಗಿರ್ಬೇಕಾದ್ರೆ ಪ್ಲ್ಯಾಸ್ಟಿಕ್ನ ಪ್ಯಾಚ್ ಹಾಕೋಕ್ಕೆ ಬರ್ತಿದ್ರು, ಬಟ್ ಇವಾಗ ಯಾರೂ ಉಪಯೋಗಿಸಲ್ಲ, ಎಸ್ದು ಬಿಡ್ತಾರೆ. ಆದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ಕವರ್ಗಳು ನಮಗೆ ಪೇಪರ್ ಕವರ್ಗಳು ಸಿಗುತ್ತೆ. ಇದನ್ನು ಎಸೆಯೋಕ್ಕೆ ಹೋಗ್ಬೇಡಿ, ಇದನ್ನು ಎಸೆಯೋಕ್ಕೂ ಮನಸ್ಸಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ರೀಯೂಸ್ ಮಾಡ್ಕೋಬೋದು. ಯಾವ ರೀತಿ ಅಂದರೆ, ಈ ಮಧ್ಯಭಾಗದಲ್ಲಿ ಸ್ವಲ್ಪ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿಕೊಂಡು ನೀಟಾಗಿ ಒಂದು ಪೆನ್ಸಿಲಲ್ಲಿ ಗುರ್ತು ಹಾಕ್ಕೊಂಡು ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀಟಾಗಿ ಹೋಲ್ ಮಾಡ್ಕೊಂಡು ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ನಿಮ್ಮ ಮನೆಗಳಲ್ಲಿ ವೇಸ್ಟು, ನಾವು ಮನೇಲಿ ಕೆಲವೊಂದು ವರ್ಷಕ್ಕೆಲ್ಲ ಬಟ್ಟೆಗಳನ್ನ ಇಟ್ಕೋತೀವಿ, ಮತ್ತು ಪ್ಲಾಸ್ಟಿಕ್ ಕವರ್ಗಳನ್ನ ವಾಶ್ ಮಾಡ್ಕೊಂಡು ಇಟ್ಕೋತೀವಿ. ಅದನ್ನು ಸುಮ್ಮನೆ ಎಲ್ಲಂದ್ರಲ್ಲೇ ಬಿಸಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಒಳಗಡೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಒಂದು ಕಡೆ ಇದನ್ನು ಹಾಕೋದ್ರಿಂದ ನೀಟಾಗಿ ಅದನ್ನು ತೆಗಿಲೂಬೋದು, ಹಾಕ್ಲೂಬೋದು, ನೋಡೋಕ್ಕೂ ಕೂಡ ತುಂಬ ಲುಕ್ಕಾಗಿ ಚೆನ್ನಾಗಿರುತ್ತೆ. ಯಾಕಂದರೆ ಈಗೆಲ್ಲ ಸಾಮಾನ್ಯವಾಗಿ ಪೇಪರ್ ಕವರ್ಗಳನ್ನೇ ಜಾಸ್ತಿ ಉಪಯೋಗಿಸ್ತಾ ಇರೋದು, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಬಟ್ ಎಸೆಯೋಕ್ಕೆ ಹೋಗ್ಬೇಡಿ, ಅದರಿಂದ ತುಂಬ ಉಪಯೋಗ ಇದೆ. ನೋಡಿ, ಈ ಥರ ನಾನು ಪ್ಲಾಸ್ಟಿಕ್ ಕವರ್ಗಳೆಲ್ಲ ನೀಟಾಗಿ ಅದರೊಳಗಡೆ ಹಾಕ್ಬಿಟ್ಟು ಆ ಹೋಲಿಂದ ನಮಗೆ ಬೇಕು ಅಂದಾಗ ನಮಗೆ ಕೈಗೆ ಸಿಗೋ ರೀತಿ ಇಟ್ಕೊಂಡು ತೊಗೊಳ್ಳಬೋದು, ಅದೇ ರೀತಿ ಒಳಗಡೆನೂ ಕೂಡ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ವರ್ಕ್ ಇರೋವಂಥ ಡ್ರೆಸ್ಗಳನ್ನ ನಾವು ವೇರ್ ಮಾಡಿದಾಗ ಒಂದೇ ಟೈಮ್ ವೇರ್ ಮಾಡಿ ಅದನ್ನು ವಾಶ್ ಮಾಡೋಕ್ಕಾಗಲ್ಲ. ಒಂದು 3 ಸಲ ವೇರ್ ಮಾಡಾದ್ಮೇಲೆ ವಾಶ್ ಮಾಡಬೇಕು. ಅಂಥ ಟೈಮಲ್ಲಿ ಸ್ವೆಟ್ ಆಗಿರುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ಅದನ್ನು ಫೋಲ್ಡ್ ಮಾಡಿ ನಾವು ಉಪಯೋಗಿಸ್ತೀವಂತಲ್ಲ, ಆ ಪೌಡರ್ನ ಹಾಕಿ ಅದನ್ನು ಕೈಯಿಂದನೇ ಈ ರೀತಿ ಮಾಡಿ ಉಪಯೋಗಿಸೋದ್ರಿಂದ ಸ್ಮೆಲ್ಲು ಇರಲ್ಲ, ತುಂಬ ಒಳ್ಳೆಯ ಸುವಾಸನೆ ಇರುತ್ತೆ. ಅದನ್ನು ನೆರಳಲ್ಲಿ 2 ಗಂಟೆ ಕಾಲ ಒಣಗಿಸಿ ಆಮೇಲೆ ಫೋಲ್ಡ್ ಮಾಡಿ ಇಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬಾಟಲ್ ತೊಗೊಳ್ಳಿ, ವೇಸ್ಟ್ ಬಾಟಲ್ ಇರುತ್ತಲ್ವ, ಆ ಬಾಟಲ್ ತೊಗೊಂಡು ಅದನ್ನು ಸ್ವಲ್ಪ ಎಡ್ಜಲ್ಲಿ ಒಂದು ಹೋಲನ್ನು ಮಾಡಿ, ಹೋಲ್ ಮಾಡಿ ನಾವು ಇಯರ್ಸ್ಗೆ ಹಾಕೋತೀವಲ್ಲ, ಬಡ್ಸ್ ತಗೊಂಡು ಅದರೊಳಗಡೆ ಹಾಕಿ ನೀರನ್ನು ಹಾಕ್ಬಿಟ್ಟು ಒಂದು ಕಡ್ಡಿ ಸಹಾಯದಿಂದ ಅಥವಾ ನಿಮ್ಮ ಮನೆ ಯಾವುದಾದ್ರೂ ಒಂದು ಕಬ್ಬಣದ್ದು ಏನಾದರೂ ಕೋಲಿದ್ದರೆ ಅದ್ರ ಸಹಾಯದಿಂದ ನೀವೇನು ಮಾಡಿ ದಾರನ ಹಾಕ್ಬಿಟ್ಟು ಕಟ್ಬಿಟ್ಟು ನೀವೆಲ್ಲಾದರೂ ಒಂದು 4 ಡೇಸು 3 ಡೇಸು 5 ಡೇಸು ಊರಿಗೇನಾದ್ರು ಹೋಗಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಗಿಡಗಳಿಗೆ ನೀರು ಹಾಕೋಕ್ಕೆ ಯಾರೂ ಇರಲ್ಲ. ಅವಾಗ ಏನು ಮಾಡಬೇಕು ಅಂದರೆ, ಈ ರೀತಿ ಅದನ್ನು ಫೋಲ್ಡ್ ಮಾಡಿ ಇಡೋದ್ರಿಂದ ನೀರು ಹನಿ ಹನಿಯಾಗಿ ಬೀಳ್ತಾ ಇರುತ್ತೆ, ಗಿಡ ಯಾವುದೇ ರೀತಿ ಒಣಗಿರಲ್ಲ. ಈ ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much. Bye.